ನಮಸ್ಕಾರ, ನನ್ನ ಹೆಸರು ಆರ್ ಆಲ್ಬರ್ಟ್, ನಿವಾಸಿಗರ ಸಂಘ ಕುಕ್ಟೌನ್ ಮತ್ತು adviser management committee member of ಭಾರತೀಯ ಈಶಾನ್ಯ ಮಹಾವೇದಿಕೆ. ಇದು ಒಂದು ಅತ್ಯಂತ ಮುಖ್ಯವಾದ ವಿಷಯ, ಗಂಭೀರವಾದ ಪ್ರಶ್ನೆ. ದೊಡ್ಡ ಗುಬ್ಬಿ ಅಲ್ಲಿರುವ, ಅಂದರೆ ಚಳ್ಳಕೆರೆ ಕಲ್ಕೆರೆ ಅಲ್ಲಿರುವ ಕೆರೆ, ಇಲ್ಲಿ ನಾವು ನೋಡ್ಬೋದು migratory birds of various kinds and hues, as also rich aquatic life on the surface of the lake. But uh, for want of required level of oxygen level, oxygen and also uh, sharply, deeply contaminated level of uh, the water condition, turning into toxic and uh, fatal situation. Birds of migratory nature and uh, aquatic life are in danger. Birds of the kind of uh, pelicans and uh, fish in numerous numbers are seen dying every day across the banks of the lake. This is quite a disturbing and troubling factor. We therefore, we therefore urge all the concerned authorities in the government and uh, the statutory bodies to pay their attention to this alarming uh, situation and take up a remedial measure to set right the issue on a war footing empathetically. We trust due attention and cognition will be bestowed upon this very alarming situation. Thanking you all. ನಮಸ್ಕಾರ, ವಂದನೆಗಳೊಂದಿಗೆ ನಿಮಗೆಲ್ಲರಿಗೂ ನಮಸ್ಕಾರ.
ನೋಡಿ ಫ್ರೆಂಡ್ಸ್, ಇದು ಉದ್ಯಾನ ನಗರಿ ಬೆಂಗಳೂರು. ಉದ್ಯಾನ ನಗರಿ ಬೆಂಗಳೂರು, ಗಾರ್ಡನ್ ಸಿಟಿ ಬೆಂಗಳೂರು ಅಂತ ಖ್ಯಾತಿ ಹೊಂದಿದ ಈ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಗುಬ್ಬಿ ಅಂತ ಒಂದು ಕೆರೆ ಇದೆ. ಈ ಕೆರೆಯ ನೀರು ಎಷ್ಟು ಮಾಲಿನ್ಯ ಆಗಿದೆ ಅಂತ ಹೇಳಿದ್ರೆ, ಈ ಕೆರೆಯ ನೀರು ಮಾಲಿನ್ಯ ಆದ ಹಿನ್ನೆಲೆಯಲ್ಲಿ ಅಲ್ಲಿ ಪಕ್ಷಿಗಳು ಮತ್ತು ಪ್ರಾಣಿಗಳು, ಜಲಚರಗಳು ಸಾವನ್ನಪ್ಪುತ್ತಾ ಇವೆ. ಈ ಪೊಲ್ಯೂಟೆಡ್ ನೀರುಗಳು ಅಥವಾ ಕೊಳಚೆ ನೀರುಗಳನ್ನು ಕೆರೆಗೆ ನೇರವಾಗಿ ಬಿಟ್ಟದ್ರಿಂದ ನೆ ಕೆರೆ ನೀರು ಸಂಪೂರ್ಣವಾಗಿ ಮಾಲಿನ್ಯ ಹೊಂದಿದೆ. ಮಾಲಿನ್ಯ ಹೊಂದಿದ ಹಿನ್ನೆಲೆಯಲ್ಲಿ ಆ ಕೆರೆಯಲ್ಲಿ ಇರುವ ಜೀವ ಜಂತುಗಳು, ಪ್ರಾಣಿ ಪಕ್ಷಿಗಳು ಎಲ್ಲ ಆ ನೀರಿನ ಸಹವಾಸದಿಂದ ಸಾವನ್ನಪ್ತಾ ಇದೆ. ಇದ್ರ ಬಗ್ಗೆ ಅಲ್ಬರ್ಟ್ ಅವರು, ಕುಕ್ಟೌನ್ನ ನಿವಾಸಿಗಳ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಅಲ್ಬರ್ಟ್ ಅವರು ಧ್ವನಿ ಎತ್ತಿದ್ದಾರೆ. ಈ ಸಂಬಂಧ ಸಚಿವರ ಗಮನಕ್ಕೆ ತರಲಿಕ್ಕೂ ಅವರು ತುಂಬ ಹೋರಾಟ ಮಾಡಿದ್ದಾರೆ. ಬೋಸರಾಜ್ ಅವರು ಈ ಕೆರೆಗಳ ಉಸ್ತುವಾರಿ ಸಚಿವರಾಗಿದ್ದಾರೆ. ಬೋಸರಾಜ್ ಅವರು ಅವರು ಈ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ವಹಿಸಬೇಕು. ಬೆಂಗಳೂರಿನಲ್ಲಿ ಯಾವುದೇ ನೀರಿನ ಮೂಲಗಳು ಮೂಲ ಇಲ್ಲ, ಇಲ್ಲಿ ಕೆರೆಗಳೇ ನೀರಿನ ಮೂಲ ಆಗಿದೆ. ಆ ಕೆರೆಗಳನ್ನೇ ನಾವು ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಟಿಲ್ಲ ಅಂದರೆ ಇದು ಒಂಥರ ನಮ್ಮ ಮಾನವ ಜನಾಂಗಕ್ಕೆ ಒಂದು ದೊಡ್ಡ ದೊಡ್ಡ ಅನಾಹುತ ತಂದಿಡುವ ಒಂದು ಪ್ರಸಂಗ ಇದೆ. ಈ ಜಲಚರಗಳು ನೋಡಿ, ಪಕ್ಷಿಗಳು ಈ ಥರ ಸಾವನ್ನಪ್ತಾವೆ ಕೆರೆ ನೀರಿನಲ್ಲಿ. ಈ ಕೆರೆ ಸ್ವಚ್ಛ ಮಾಡಲಿಕ್ಕಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡ್ತಾ ಇರ್ತಾರೆ ನಗರ ಸ್ಥಳೀಯ ಸಂಸ್ಥೆಗಳು. ಆದರೆ ವೆಚ್ಚ ಮಾಡಿದ ಹಣ ಎಲ್ಲಿ ಹೋಗುತ್ತಂತಲೇ ಅರ್ಥ ಆಗ್ತಾಯಿಲ್ಲ. ದೊಡ್ಡ ಭ್ರಷ್ಟಾಚಾರದ ಜಾಲದಿಂದ ಈ ಕೆರೆಗಳೆಲ್ಲ ಮತ್ತಷ್ಟು ಮಾಲಿನ್ಯ ಆಗಿದೆ. ಈ ಅಪಾರ್ಟ್ಮೆಂಟ್ಗಳ ನೀರುಗಳು, ಫ್ಯಾಕ್ಟ್ರಿ ನೀರುಗಳೆಲ್ಲ ಕೆರೆಗೆ ನೇರವಾಗಿ ಬಿಡ್ತಾ ಇದ್ದಾವೆ. ಎಸ್ ಟಿ ಪಿ ಮಾಡದೆ, ಅದನ್ನು ಟ್ರೀಟ್ ಮಾಡದೆ ಕೆರೆಗೆ ನೇರವಾಗಿ ಬಿಟ್ಟ ಪರಿಣಾಮವಾಗಿ ಕೆರೆ ನೀರು ಸಂಪೂರ್ಣವಾಗಿ ಮಾಲಿನ್ಯ ಆಗಿದೆ. ಇದು ದೊಡ್ಡ ಗುಬ್ಬಿಯ ಒಂದು ಕೆರೆಯ ಒಂದು ಸ್ಮಾಲ್ ಚಿತ್ರಣ ಇದು. ನಿಮಗೆ ನೋಡಿ, ಪಕ್ಷಿ ಹೇಗೆ ಸತ್ತಿದೆ, ಅಲ್ಲಿ ಜಲಚರಗಳು ಸತ್ತಿವೆ. ಒಂದು ಸ್ಥಳೀಯ ಆಡಳಿತ ಅಥವಾ ಸರ್ಕಾರ ಇದ್ರ ಬಗ್ಗೆ ಎಚ್ಚರ ವಹಿಸಬೇಕು. ಇದಕ್ಕಾಗಿ ಒಂದು ಡಿಪಾರ್ಟ್ಮೆಂಟ್ ಇದೆ. ಆ ಡಿಪಾರ್ಟ್ಮೆಂಟ್ನವರು ಅಧಿಕಾರಿಗಳು ಏನು ಮಾಡ್ತಾರೆ, ಅವರು ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಯಾರು ಈ ಕೆರೆ ಕೆರೆಗೆ ಮಾಲಿನ್ಯಕ್ಕೆ ಕಾರಣ ಆಗಿದ್ದಾರೆ ಅವ್ರ ಮೇಲೆ ವಿಶೇಷವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇಲ್ಲಾಂದರೆ ಭವಿಷ್ಯದ ದಿನಗಳಲ್ಲಿ ಈ ಥರ ಕೆರೆಗಳೆಲ್ಲ ಸತ್ತು ಹೋಗ್ತವೆ ಮತ್ತು ಬೆಂಗಳೂರಿಗೆ ಯಾವುದೇ ಭವಿಷ್ಯ ಇರಲ್ಲ. ಅದರಿಂದ ವಿಶೇಷ ಎಚ್ಚರ ವಹಿಸಿ ಈ ಕೆರೆಗಳನ್ನು ರಕ್ಷಣೆಗೆ ಎಲ್ಲರೂ ಕೈ ಜೋಡಿಸಬೇಕು. ಸರ್ಕಾರದೊಂದಿಗೆ ನಾಗರಿಕರು ಕೈ ಜೋಡಿಸಬೇಕು. ಆದರೆ ಸರ್ಕಾರಿ ಅಧಿಕಾರಿಗಳೇ ಭ್ರಷ್ಟರಾದಾಗ ಈ ಥರ ಕೆರೆಗಳು ಸಾಯಲಿಕ್ಕೆ ಮೂಲ ಕಾರಣ ಆಗುತ್ತವೆ. ಈ ಭ್ರಷ್ಟ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಇಲಾಖೆಯ ಭ್ರಷ್ಟರು ಈ ಮಾಫಿಯಾಗಳ ಜೊತೆ ಸೇರಿಕೊಂಡು ಕೆರೆಗೆ ಮಾಲಿನ್ಯದ ನೀರು ಬಿಟ್ಟು ಕೆರೆಗಳನ್ನು ಹಂತ ಹಂತವಾಗಿ ಕೊಲ್ತಾ ಇದ್ದಾರೆ. ಈ ರೀತಿ ಬೆಂಗಳೂರಿನ ಹಲವಾರು ಕೆರೆಗಳು ಈಗಾಗಲೇ ಸತ್ತಿವೆ. ಇದ್ದಂಥ ಕೆಲವು ಕೆರೆಗಳು ಈ ಥರ ಮಾಲಿನ್ಯ ಆಗಿ ಅಲ್ಲಿ ಜಲಚರಗಳು, ಪಕ್ಷಿಗಳು ಸಾಯ್ತಾವೆ. ಸರ್ಕಾರ ಇನ್ನಾದರೂ ಈ ಬಗ್ಗೆ ಎಚ್ಚರ ವಹಿಸಬೇಕು. ಎಚ್ಚರ ವಹಿಸಿ ಕೆರೆಗಳ ರಕ್ಷಣೆಗೆ ವಿಶೇಷ ಆದ್ಯತೆ ತರಬೇಕು ಅಂತ ವಿನಂತಿಸ್ತೀವಿ.